ಪುಸ್ತಕ ಮಾಡ್ದಂತವ್ರು, ಯಾಕಂದ್ರೆ ಇದನ್ನ ಗವರ್ನರ್ ಓದ್ಬೇಕಿತ್ತು, ಗವರ್ನರ್ ಅವ್ರು ಓದಿಲ್ಲ. ನಾನು ಓದಿ ಒಂದು ಪಾಯಿಂಟ್ ಅನ್ನ ಇವಾಗ ಓದ್ತೀನಿ ಸಭಾಧ್ಯಕ್ಷರೇ, ದಯವಿಟ್ಟು ನೀವು ಇದನ್ನ ಕೇಳಿಸ್ಕೊಬೇಕು. ಸೂಕ್ಷ್ಮ, ಸಣ್ಣ ಮತ್ತು ಮಧ್ಯಮ ಉದ್ಯಮ ವಲಯಕ್ಕೆ ಸರ್ಕಾರವು ಆದ್ಯತೆ ನೀಡಿದೆ. 2025ರ ಡಿಸೆಂಬರ್ ಅಂತ್ಯಕ್ಕೆ ಉದ್ಯಮ ತಂತ್ರಾಂಶದಲ್ಲಿ 25 ಲಕ್ಷ ಎಂಎಸ್ಎಂಇಗಳು ನೋಂದಣಿ ಆಗಿದೆ. 2,35,20,000 ಉದ್ಯೋಗಗಳು ಸೃಜನೆಯಾಗಿವೆ. 2,35,20,000 ಉದ್ಯೋಗಗಳು ಸೃಜನೆಯಾಗಿದೆ ಅಂತ ಹೇಳಿ ಗವರ್ನರ್ ಕೈಯಲ್ಲಿ ಮಾತಾಡಿಸ್ತಾ ಇದ್ದಾರೆ. 6 ಕೋಟಿ ಜನಸಂಖ್ಯೆ ಇರುವಂತ ಈ ರಾಜ್ಯದಲ್ಲಿ ಯಾವಾಗ ಈ ಸರ್ಕಾರ 2 ಕೋಟಿ 35 ಲಕ್ಷ ಜನಕ್ಕೆ ಉದ್ಯೋಗವನ್ನ ಕೊಟ್ರು ಅಂತ ಕೊಡ್ಬೇಕು ಸಭಾಧ್ಯಕ್ಷರೇ. 25 ಲಕ್ಷ ಎಂಎಸ್ಎಂಇಗಳು. ಇದರಲ್ಲೇ ಮುಂದಕ್ಕೆ ಇನ್ನೊಂದು ಪಾಯಿಂಟ್ ಬರ್ದಿದ್ದಾರೆ. ಇದು ಒಂದು ದೊಡ್ಡ ಹಗರಣ ಇರ್ಬೋದು ಅಂತ ಹೇಳಿ ನಾನು ಈ ಮೂಲಕ ಸರ್ಕಾರದ ಮೇಲೆ ಆಪಾದನೆಯನ್ನ ಮಾಡ್ತೀನಿ ಸಭಾಧ್ಯಕ್ಷರೇ. ಯಾಕೆ ಅಂದ್ರೆ 25 ಲಕ್ಷ ಎಂಎಸ್ಎಂಇಗಳನ್ನು ಸ್ಥಾಪನೆ ಮಾಡಿ ಈ ಎಂಎಸ್ಎಂಇಗಳಿಗೆ ಏನ್ ಬರ್ದಿದ್ದಾರೆ ಇಲ್ಲಿ ಅಂದ್ರೆ, power subsidy, interest subsidy, thrift fund schemes and scholarship are being provided to these MSMEs.
ಓಕೆ, ಆಯ್ತು ಮುನ್ರಾಜ್.
25 lakh ಎಂಎಸ್ಎಂಇಗಳು ಸ್ಥಾಪನೆ ಆದ್ರೆ ಒಂದ್ ಎಂಎಸ್ಎಂಇಗೆ 100 ಅಂತ ಹೇಳಿ 2 ಕೋಟಿ 35 ಲಕ್ಷ ಉದ್ಯೋಗಗಳು ಅಂತ ಬರೆದ್ರೆ, ಇಂಥದನ್ನ ಗವರ್ನರ್ ಕೈಯಲ್ಲಿ ಓದಿಸಿದ್ರೆ ಯಾರು ಇದಕ್ಕೆ ರೆಸ್ಪಾನ್ಸಿಬಿಲಿಟಿ ಸಭಾಧ್ಯಕ್ಷರೇ? ಸರ್ಕಾರ ಏನ್ ಬೇಕಾದ್ರೂ ಹೇಳ್ಬೋದು. 6 ಕೋಟಿ ಜನಸಂಖ್ಯೆಯಲ್ಲಿ 2 ಕೋಟಿ 35 ಲಕ್ಷ ಜನಕ್ಕೆ ಕೆಲಸ ಸಿಕ್ಕಿದೆ ಅಂತ ಹೆಂಗ್ ಹೇಳ್ತಾರೆ ಸಭಾಧ್ಯಕ್ಷರೇ? ಒಂದು ಗವರ್ನರ್ ಪುಸ್ತಕದಲ್ಲಿ 2 crore 35 lakhs. ಇದು ಫಾಲ್ಸ್ ಕ್ಲೇಮ್ ಇದೆ. ಇದು ಕಾಂಗ್ರೆಸ್ ಸರ್ಕಾರದ ತಪ್ಪು. ಈ ಎಂಟೈರ್ ರಾಜ್ಯದ ಜನತೆಗೆ ತಪ್ಪು ಮಾಹಿತಿಯನ್ನ ಈ ರೀತಿ ಗವರ್ನರ್ ಮುಖಾಂತರ ಕೊಡೋದನ್ನ ತೀವ್ರವಾಗಿ ಖಂಡಿಸ್ತೀನಿ.
Okay, conclude. Okay Munraj.